ಚೆನ್ನಾಗಿದೆ, ಹಳ್ಳಿ ಸ್ಟೋರಿ ಥರ ಇದೆ.
ಸಿನಿಮಾ ಚೆನ್ನಾಗಿತ್ತು ಅಂಕಲ್.
ಚೆನ್ನಾಗಿದೆ, ತುಂಬ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಕ್ಷನ್ನು, ಸೆಂಟಿಮೆಂಟು ಇರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ಚೆನ್ನಾಗಿದೆ cinema. Sentiment sir super.
Story ಚೆನ್ನಾಗಿದೆ, ಎರಡು ಸರಿ ನೋಡ್ಬೋದು.
ಮೂವಿ ಚೆನ್ನಾಗಿ ನೋಡ್ಬೋದು ಸರ್.
ಸರ್ ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ. ಒಂದು ಕೀಳು ಒಂದು ಮೇಲು, ಒಂದು ಜಾತಿ ಧರ್ಮ ಅನ್ನೋದನ್ನು ಸಮಾಜಕ್ಕೆ ತಿಳುವಳಿಕೆ ತಿಳಿಸಿದ್ದಾರೆ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಯೋಗರಾಜ್ ಭಟ್ ಚೆನ್ನಾಗಿ ಮಾಡಿದ್ದಾರೆ, ಕರಿಸುಬ್ಬು ಚೆನ್ನಾಗಿ ಮಾಡಿದ್ದಾರೆ, ಉಮೇಶು ಚೆನ್ನಾಗಿ ಮಾಡಿದ್ದಾರೆ, ಯೋಗರಾಜ್ ಭಟ್ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಸಲ ಮೂವಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸಂಗೀತ ಚೆನ್ನಾಗಿದೆ, ಮನಮೂರ್ತಿದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ನೋಡಲ್ಲ.
ಪಿಕ್ಚರ್ ತುಂಬ ಚೆನ್ನಾಗಿದೆ ಸರ್, ಎಕ್ಸಲೆಂಟಾಗಿ ಮಾಡಿದ್ದಾನೆ ಮನು ಕೂಡ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ, ಕೊರಿಯೋಗ್ರಫಿ ಅಂತೂ ಎಕ್ಸಲೆಂಟು, ಸ್ಟಂಟು ಅಷ್ಟೇ ತುಂಬ ಚೆನ್ನಾಗಿದೆ. ಒಂದು ಒಂದು ಹೈ ಬಡ್ಜೆಟ್ ಮೂವಿ ನೋಡಿದಷ್ಟು ಖುಷಿ ಆಗ್ತಾಯಿದೆ. ನಾವು ಆ್ಯಕ್ಚುಲಿ ಏನೋ ಒಂದು ಲೋ ಬಡ್ಜೆಟ್ ಮೂವಿ ಅಂದ್ಕೊಂಡು ನಾವು ಬಂದು, ಯಾಕಂದರೆ ಟೈಟಲ್ ಒಂಥರ ತುಂಬ ಒಂದು ಇದಾಗಿತ್ತು, ಬಟ್ ಟೈಟಲ್ ತುಂಬ ಚೆನ್ನಾಗಿದೆ. ಬಟ್ ಲೋ ಬಡ್ಜೆಟ್ ಮೂವಿ ಅಂದ್ಕೊಂಡು ಬಂದಿದ್ದು, ಬಟ್ ತುಂಬ ಚೆನ್ನಾಗಿದೆ. ಇದು ಯಾವ ಲೆವೆಲಲ್ಲಿದೆ ಅಂತಂದರೆ ಎಕ್ಸಲೆಂಟ್ ಆಗಿದೆ ಮೂವಿ ಮಾತ್ರ, ಎಕ್ಸಲೆಂಟ್ ಆಗಿದೆ.
ಚೆನ್ನಾಗಿದೆ ಅಣ್ಣ. ಹಾಂ, ಇಷ್ಟ ಆಯಿತು.
ಇಷ್ಟ ಆಯಿತು.
ಸೂಪರ್ ಆಗಿದೆ ಸರ್ ಪಿಕ್ಚರ್, ಎಲ್ಲ ಚೆನ್ನಾಗಿದೆ.
Nice nice.
ಚೆನ್ನಾಗಿದೆ ಸರ್, ಸ್ಟೋರಿ ಚೆನ್ನಾಗಿದೆ ಸರ್. ಹಾಂ, ಇಷ್ಟ ಆಯ್ತು.
ಸೂಪರ್ ಆಗಿದೆ ಪಿಕ್ಚರ್, ಚೆನ್ನಾಗಿದೆ, ಎಲ್ಲ ಆರಾಮಾಗಿದೆ. ಹೀರೋ ಹೀರೋಯಿನ್ ಇಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಇಸ್ಲಾಂ ಬಾಯಿ ಚೆನ್ನಾಗಿ ಮಾಡಿದ್ದಾನೆ.
ಮೇಡಮ್, ಸಿನಿಮಾ ಹೇಗೆ ಅನಿಸ್ತು? ಚೆನ್ನಾಗಿದೆ, ಎಷ್ಟೊಂದು ಹೇಳಿದೆ, ಎಲ್ರಿಗೂ ಹೇಳಿದ್ದೀನಿ, ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಮನು ಬಗ್ಗೆ ಏನು ಹೇಳಿ, ಮನು ನನ್ನ ಫ್ರೆಂಡು. ಈ ಟೈಮಿಗೆ ಆ ಥರ ಆಗಬಾರ್ದಾಗಿತ್ತು. ಆ್ಯಕ್ಚುಲಿ ಇದೆಲ್ಲ ಅವ್ರ ಪರ್ಸ್ನಲ್ಲು ಏನೋ ಆಗಿದೆ, ಒಂದು ಗ್ರಹಣ ಥರ ಬಂದಿದೆ. ಅದೇನೇ ಇದ್ದರೂ ಇನ್ನೊಂದು ವಾರ ಫಿಫ್ಟೀನ್ ಡೇಸ್ ಆದಮೇಲಾದರೂ ಅವ್ರು ಇಷ್ಟು ವರ್ಷ ಸುಮ್ಮನೆ ಇದ್ದುಬಿಟ್ಟು ಈ ಟೈಮಿಗೆ ಆ ಥರ ಮಾಡಬಾರ್ದಾಗಿತ್ತು. ಅದು ತುಂಬ ಬೇಜಾರಿದೆ. ಇವತ್ತು ಅವನಿಲ್ಲ ಅನ್ನೋದಕ್ಕೆ ನನಗೆ, ಯಾಕಂದರೆ ತುಂಬ ಕಷ್ಟಪಟ್ಟಿದ್ದಾನೆ, ತುಂಬ ಕಷ್ಟಪಟ್ಟಿದ್ದಾನೆ. ಇದರಲ್ಲಿ ಎನ್ ಜಿ ಒ ಕ್ಯಾರೆಕ್ಟರ್ ಮಾಡಿರೋಳು ನಾನು, ನಾನು ಆರ್ಟಿಸ್ಟು. ಒಂದು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಎಲ್ಲರೂ ಆ ಸಿನಿಮಾ ಆ ಫೀಲ್ಡಲ್ಲಿರೋರಿಗೆ ಗೊತ್ತಾಗುತ್ತೆ. ಬಟ್ ತುಂಬ ಕಷ್ಟಪಟ್ಟು, ಅದರಲ್ಲೂ ಒಂದೂವರೆ ತಿಂಗಳಿಂದ ಆ ಥರ ಒಂದು ಪ್ರಚಾರ ಇಂಡಸ್ಟ್ರಿನಲ್ಲಿ ಯಾರೂ ಮಾಡಿಲ್ಲ ಅನಿಸುತ್ತೆ, ಹಿಂದೆ ಮಾಡಿಲ್ಲ ಮುಂದೆ ಮಾಡಲ್ಲ, ಆ ಥರ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟಿದ್ದಾನೆ ಅವನು. ಅವ್ನು ತಪ್ಪು ಮಾಡಿದಾನೋ ಸರಿ ಮಾಡಿದಾನೋ ನಾನು ಅವ್ನ ಪರ ಮಾತಾಡ್ತಾ ಇಲ್ಲ, ಬಟ್ ಈ ಟೈಮಿಂಗ್ ಮಾಡಬಾರ್ದಾಗಿತ್ತು. ಎಲ್ಲ ಚೆನ್ನಾಗೇ ಇರ್ತಾರೆ, ಚೆನ್ನಾಗಿದ್ದಾಗ ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಈ ಟೈಮಿಂಗ್ ಮಾಡಿದ್ದು ತುಂಬ ತಪ್ಪು ಅವ್ರು ಯಾರು ಮಾಡಿರೋರು
ಮೇಡಮ್, ಅವರು ತುಂಬಾನೇ ಕಷ್ಟಪಟ್ಟಿದ್ರು, ಯಾಕಂದ್ರೆ ಸಿಕ್ಕಾಪಟ್ಟೆ ಪ್ರಮೋಷನ್ ಎಲ್ಲ ಮಾಡಿದ್ರು ಅವರು.
ಅಲ್ವಾ.
ಈಗ ಮೂವಿ ನೋಡೋ ಏನ್ ಅನಿಸ್ತು ನಿಮ್ಗೆ?
ಎಷ್ಟು ಮೂವಿ ಟೋಟಲ್ ಮೂವಿ ಚೆನ್ನಾಗಿ ಅನ್ನಿಸ್ತು. ಅದೊಂದೇ ಬೇಜಾರಾಗಿದೆ. ದಯವಿಟ್ಟು ಅದನ್ನು ಸಿನಿಮಾಗೆ ತಗೋಬೇಡಿ ಜನಗಳು, ಎಲ್ಲ ಜನಗಳು ಬಂದು ಸಿನಿಮಾ ನೋಡಬೇಕು, ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ಭಟ್ರ ಸಿನಿಮಾ, ಮನೋಮೂರ್ತಿಯವ್ರ ಮ್ಯೂಸಿಕ್ಕು, ಮನು ಆ್ಯಕ್ಟಿಂಗ್ ಆಗಿರ್ಬೋದು, ಎಲ್ಲ ಟೋಟಲ್ ಮೂವಿ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಲ್ಲ, ಆ ಥರದ ಮೂವಿ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ನಾನು ಅಷ್ಟೇ.
ಸಿನಿಮಾ ಸಖತ್ತಾಗಿದ್ರು. ಅಲ್ಲಿಂದ ಹೇಳ್ಕೊಂತ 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 ಬಂದು ಸ್ವರನೇ ಇಲ್ದಾಗಿದೆ. ಸಖತ್ತಾಗಿತ್ತು ಮೂವಿ. ಸಿನಿಮಾ ಅಂತ ಹೇಳೋದಕ್ಕಿಂತ ಅದರಲ್ಲಿ ಇರ್ತಕ್ಕಂಥ ಕಂಟೆಂಟ್ ಸೈಕಿದೆ. ಅಂದರೆ ಜಾತಿ ವಿಷಯವಾಗಿ ಒಂದು ಪಂಗಡನೇ ಕೆಳಗಿಡ್ತಾರೆ, ಈ ಮೇಲ್ಜಾತಿ ಕೀಳ್ಜಾತಿ ಅನ್ನೋ ಒಂದು ವಿಷಯದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿನ ಹೇಳಿದ್ರೆ ಅರ್ಥ ಆಗಲ್ಲ, ಬಂದು ನೋಡಿದ್ರೆ ಮಾತ್ರ ಖುಷಿ ಆಗುತ್ತೆ. ವರ್ತ್. ಇಲ್ಲಿ ಹೀರೋ ಹೀರೋಯಿನ್ ದೊಡ್ಡವರು ಅದು ಆ ಥರ ಅಲ್ಲ, ಬಟ್ ಇರೋ ಇರ್ತಕ್ಕಂಥ ಕಂಟೆಂಟ್ ಮಾತ್ರ ಮಸ್ತಾಗಿದೆ. ಸಖತ್.
ಮನು ಅವ್ರನ್ನ ಟಿವಿಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ಎಷ್ಟು?
ಇಲ್ಲ, ಅದು ಇಲ್ಲಿ ಇಲ್ಲಿ ಅಂದ್ರೆ ಫಸ್ಟಿಂದ ಲಾಸ್ಟ್ವರೆಗೂ ಬೋರ್ ಆಗಲ್ಲ, ಎಲ್ಲೂ ಎಲ್ಲೂ ಬೋರ್ ಆಗಲ್ಲ. ಅಂದ್ರೆ ಕೆಲವು ಮೂವಿಲಿ ಬೋರ್ ಆಗುತ್ತೆ ಮಿಡ್ಲಲ್ಲಿ ಯಾವುದಾದ್ರೂ ಪೋರ್ಷನ್ ಬಂದಾಗ, ಇಲ್ಲಿ ಯಾವುದಕ್ಕೂ ಬೋರ್ ಆಗಲ್ಲ. ಮತ್ತೊಂದು ಕಷ್ಟಪಟ್ಟೆ ಮಾಡಿದ್ದಾರೆ, ಗೊತ್ತಿದೆ, ಮ- ಮನು ಮೌನ ಎಲ್ಲ ಆ, ತುಂಬಾ ಚೆನ್ನಾಗಿದೆ ಮೂವಿ, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಬ್ರೋ, ನೀವು ಸಿನಿಮಾ ಪ್ರೇಕ್ಷಕರಾಗಿ ಈ ತರ ಇನ್ಸಿಡೆಂಟ್ ನೋಡಿ ಕೇಳೋದ್ರಿಂದ ಏನು
ಅರ್ಥ ಆಗಿಲ್ಲ ಬ್ರೋ.
ಇನ್ಸಿಡೆಂಟ್ ಮನೋರ್ದೆಲ್ಲ ಇನ್ಸಿಡೆಂಟ್ ಆದ್ಮೇಲೆ
ಹೌದು, ಇಲ್ಲ, ಇದು ಹಳ್ಳಿಲಿ ನಡ ಇದು ಆಲ್ರೆಡಿ ಆಲ್ರೆಡಿ ನಡೆಯುವಂಥದ್ದೇ ಇದು. ಅಂದ್ರೆ ಇಲ್ಲಿ ಬಂದು ಎಲ್ಲರೂ ಮೂವಿನ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬ ಒಂದು ಒಳ್ಳೆ ಕಂಟೆಂಟ್ ಅಣ್ಣ. ಒಂದು ಇನ್ನೊಂದು ಏನು ಖುಷಿ ಅಂದರೆ ಆ್ಯಕ್ಚುಲಿ ನಮಗೆ ನಮ್ಮ ಜೊತೆ ಕಾಮಿಡಿ ಕಿಲಾಡಿ ಮಾಡಿಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಮಡೆನೂರು ಮನೋರು. ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಇವತ್ತು ಹೀರೋ ಆಗೋದಂದರೆ ತುಂಬ ಕ ತುಂಬ ಅಂದರೆ ತುಂಬ ಕಷ್ಟ. ಹೀರೋ ಆಗೋದು, ಒಂದು ಹೀರೋ ಆಗಿದ್ದಾರೆ ಅಂದರೆ ಅದು ನಮಗೆಲ್ಲ ತುಂಬ ಗೌರವ, ನಮಗೆಲ್ಲ ತುಂಬ ಹೆಮ್ಮೆ ಆಗುತ್ತೆ. ಅಂದರೆ ನಮ್ಮ ಜೊತೆ ಇದ್ದವರು ದೊಡ್ಡ ಸ್ಟಾರ್ ಆಗಿದ್ದಾರೆ, ಆ ಥರ ಒಬ್ಬ ಕಾಮಿಡಿ ಆ್ಯಕ್ಟರು ಸ್ಟಾರ್ ಆಗಿದ್ದಾರೆ ಅನ್ನೋದು ತುಂಬ ಒಂದು ಖುಷಿಯ ವಿಷಯ ಅಂತ ಅಂದ್ಬಿಟ್ಟು ಅನ್ಕೋತೀನಿ.
ಕೊಡಿ ಒಂದು ಡೈಲಾಗ್ ಈಗ.
ಅದೇ ಯಾಕೋ ಸೆಟ್ ಆಗ್ತಿಲ್ಲ. ಮೈನ್ ಏನಂದರೆ ಸಿನಿಮಾ ಕಾನ್ಸೆಪ್ಟ್ ಏನಂದರೆ ಮೈನ್ ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿದೆ, ಇವಾಗೆಲ್ಲ ಜಗಳ ಎಲ್ಲ ಏನೇನು ನಡೀತಿದೆ, ಎಲ್ಲ ಜಾತಿ ಮತ ಯಾವ ನೀವು ಏನೇ ಬಿಟ್ರಿ,
ಪ್ರೆಸೆಂಟ್ ಇವಾಗ ರೀಸೆಂಟ್ ಆಗು ಆಯ್ತಲ್ಲ ಜಗಳ ಮಚ್ಚ.
ಏನೇ ಆದ್ರೂ ಏನೇ ಬಿಟ್ರು ಎಲ್ಲ ಬರೋದು ಲಾಸ್ಟಿಗೆ ಒಂದೇ ಮಾತು ಬರೋದು, ಜಾತಿ ಮತ ಜಾತಿ ಮತ ಜಾತಿ ಮತ. ಇದು ಬಂದೇ ಬರುತ್ತೆ, ಇದು ಎಲ್ಲ ಕಡೆ ಇದ್ದೇ ಇರುತ್ತೆ. ಸೊ ಅದ್ರ ಮೇಲೆ ಒಂದು ಸಿನಿಮಾ ಅನ್ನೋದೊಂದು ತೆಗೆದಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಪ್ರಾಬ್ಲಮ್ಗಳಾಗುತ್ತೆ, ಏನೇನಾಗುತ್ತೆ ಅಂತ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ನಾನು ಅಣ್ಣ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ, ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ ಅಷ್ಟೇ ನಾನು ಹೇಳೋದು. ಪ್ರೀತಿ ಅಂತ ಇದ್ರೆ ಯಾವುದೇ ಜಾತಿ ಯಾವುದೇ ಮತ ಎಲ್ಲ ಬರಲ್ಲ, ಎಲ್ಲ ಪ್ರೀತಿ ಇರ್ಬೇಕಷ್ಟೇ ಅಣ್ಣ. ಇವಾಗ ಇವ್ರ್ಯಾರು ನನಗೆ ಗೊತ್ತಿಲ್ಲ, ಇವ್ರ್ಯಾರು ನನಗೆ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ ಅಂದ್ರೆ ಅದು ಮನಸ್ತತ್ವ ಅಣ್ಣ. ಇನ್ನೊಂದು ಮಾತಾಡ್ತೀನಿ ಕೇಳಿಸ್ಕೊಳ್ಳಿ ಮೇನ್, ಇನ್ನೊಂದು ಮಾತು ಹೇಳ್ತೀನಿ, ಗಣಿಸ್ಕೊಳ್ಳಿ. ಮೇನ್ ಮಾತು ಅಣ್ಣ, ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಎರಡೇ ಜಾತಿ, ಒಂದು ಗಂಡು, ಇನ್ನೊಂದು ಹೆಣ್ಣು ಅಷ್ಟೇ. ಈ ಎರಡೇ ಜಾತಿನೇ ಈ ಪ್ರಪಂಚದಲ್ಲಿ ಇರೋದು. ಅದನ್ನೆಲ್ಲರೂ ತಿಳ್ಕೊಬೇಕು ಅಷ್ಟೇ. ಒಳ್ಳೆ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ಮತ್ತೆ ಒಂದು ಬೇಜಾರಾಗೋದು ಹೆಂಗ್ ಗೊತ್ತಾ ಅಣ್ಣ, ನಮ್ಗೆ ಆಕ್ಚುಲಿ ಹೇಳ್ತೀನಿ ನೋಡಿ, ಓಪನ್ ಆಗಿ ಹೇಳ್ತೀನಿ ನಾನು. ಅನ್ನ ಇಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ಆ ಅನ್ನಕ್ಕೆ ಜಾತಿ ಇಲ್ಲ. ನೀರಿಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ನೀರಿಗೆ ಜಾತಿ ಇಲ್ಲ. ಆದ್ರೆ ಮನುಷ್ಯ ಒಂದಿನ ಸತ್ಯ ಸಾಯ್ತಾನಂತ ಗೊತ್ತು, ಆದ್ರೆ ನಾವುಗಳೇ ಜಾತಿ ಮತ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಸೊ ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು ಎಲ್ಲಾರು. ಸೊ ಜಾತಿ ಮತ ಇಲ್ಲ ಅಣ್ಣ, ಜಾತಿ ಮತ ಇರ್ಲಿ, ನಾವು ಏನು ವಿರೋಧ ಬೇಡ ಅದಲ್ಲ ಅಣ್ಣ. ಆದ್ರೆ ಅದು ಎಲ್ಲದಕ್ಕಿಂತ ಮುಂಚೆ ಒಂದು ಮನುಷ್ಯತ್ವ ಅನ್ನೋದು ಒಂದು ಪ್ರೀತಿ ಇದೆ, ಅದು ಎಲ್ಲರಿಂದ ಮುಂದೆ ಇರಲಿ. ಬಂದೆಲ್ಲ ಸಿನಿಮಾ ನೋಡಿ, ಚೆನ್ನಾಗಿದೆ. ಜೈ ಕನ್ನಡ ಮತ್ತೆ ಜೈ ಹಿಂದ್. ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಸಿನಿಮಾ ಕುಲದಲ್ಲಿ ಕೀಳೋದು ಒಳ್ಳೆ ಸಿನಿಮಾ, ಎಲ್ಲ ಬಂದು ನೋಡಿ. Thank you.